ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಶ್ರೀ ಮಹಾಮೃಷಾದಿ ಸುಪ್ರಸಿದ್ಧ ನಾಮ ಬಸವಲಿಂಗ ಧಾಮ ನಿಧಿಸಿಕೆಂದು ಕೋಟಿ ಧಾಮ ಸೀಮ ಬಸವಲಿಂಗ ತತ್ವಮಶಿಪದೈಕ್ಯ ವಚನ ಧರ್ಮಯುಕ್ತ ಬಸವಲಿಂಗ ಸತ್ವರಜಿತ ಮುಗುಣ ಪ್ರಚಾರ ದೂರ ಮಾಡೋ ಬಸವಲಿಂಗ ಘೋರ ಪಾಪ ದೋಷ ಪುಂಜ ಕುಜ ಕುಟಾರ ಬಸವಲಿಂಗ ಸಾರವೀರ ಶೈವ ಸಮಯ ಚಕ್ರವರ್ತಿ ಬಸವಲಿಂಗ ವೇದಗಳಿಗೆ ನಿಲುಕದಾತನಾದಿ ನೀನು ಬಸವಲಿಂಗ ನಾದಮೂರ್ತಿಯನ್ನ ಮನದ ಕೇಂದ್ರ ಬಳಿಯೋ ಬಸವಲಿಂಗ ಹಲವು ಜನ್ಮ ಜನಗಳಲ್ಲಿ ತೊಳಲಿ ಬಂದೆ ಬಸವಲಿಂಗ ಹಲವು ಮಾತದೇತ ಕೆನ್ನ ಬಿಡದೆ ಸಲಹೋ ಬಸವಲಿಂಗ ಆನಿ ಮುಖದಿ ಪುಟ್ಟಿ ಪುಟ್ಟಿ ಮಾನಗೆಟ್ಟೆ ಬಸವಲಿಂಗ ಮಾನವಿಟ್ಟು ಎನಗೆ ಭಕ್ತಿ ಮಾರ್ಗ ತೋರೋ ಬಸವಲಿಂಗ ಉದರ ಭೂಮಿಯಲ್ಲಿ ಇನ್ನು ಹುಟ್ಟಲಾರೆ ಬಸವಲಿಂಗ ಮುದದೊಳಗೆ ನಿಮ್ಮ ಪಾದ ಪದ್ಮ ತೋರೋ ಬಸವಲಿಂಗ ಎನ್ನ ಜನನ ಮರಣ ಅಭಯಗಳನ್ನು ಬಿಡಿಸೋ ಬಸವಲಿಂಗ ಸನುತ ಪ್ರಸನ್ನ ನಿನಗೆ ಶರಣು ಮಾಳ್ವೆ ನಾನು ಬಸವಲಿಂಗ ಮಾಯೆ ಎಂಬ ಬಲೆಗೆ ಸಿಲುಕಿ ಮರುಳನಾದಿ ಬಸವಲಿಂಗ ಕಾಯೋ ಎನ್ನ ಕರ್ಮಗಳನ್ನು ಕಡೆಗೆ ಮೆಟ್ಟಿ ಬಸವಲಿಂಗ ಹೊನ್ನು ಮಣ್ಣು ನಂಬಿ ನಿನ್ನ ಮರೆ ನು ಬಸವಲಿಂಗ ಮನ್ನಿಸಯ್ಯ ಜೀವ ನಿನ್ನ ಮೊರೆಯ ಹೊಕ್ಕಿ ಬಸವಲಿಂಗ ಬರಿದು ರಾಶೆಯಲ್ಲಿ ಬಿದ್ದು ಭ್ರಮಿತನಾದಿ ಬಸವಲಿಂಗ ದುರುಳುತನವ ಬಿಡಿಸೋ ಎನ್ ಕರುಣಿಸಯ್ಯ ಬಸವಲಿಂಗ ಕಾಡು ತೀರ್ಪುದೆನ್ನ ಪರ್ವ ಕಲುಷವಳಿಯೋ ಬಸವಲಿಂಗ ನೋಡಿ ಮಾಡುವುದೆನ್ನ ಬೆನ್ನ ನೋವುಗಳನ್ನು ಬಸವಲಿಂಗ ಕಳೆಯೋ ಎನ್ನ ಧರ್ಮ ನೋವಿಕಾರಗಳನ್ನು ಬಸವಲಿಂಗ ಬೆಳೆದ ಚಿತ್ತ ಸಚಲವನ್ ಕಡಿಸೋ ನೀನು ಬಸವಲಿಂಗ ತಪ್ಪು ಎನ್ನೋಳುಂಟು ಬಹಳ ಒಪ್ಪಿಕೊಳ್ಳುವೆ ಬಸವಲಿಂಗ ಅಪ್ಪಿಕೊಂಡೆ ನಿಮ್ಮ ಪಾದಗಳನ್ನು ಸಲಹೋ ಬಸವಲಿಂಗ ಎನ್ನೊಳಿದ್ದ ಭಿನ್ನ ಗುಣಗಳೆಣಿಸಲುಂಟೆ ಬಸವಲಿಂಗ ನಿನ್ನ ಧರ್ಮವನ್ನು ಬಿಡದೆ ಎನ್ನ ಕಾಯೋ ಬಸವಲಿಂಗ ಕುಣಿಯ ತಿಪ್ಪೆ ನಾನು ನೀನು ಕುಣಿಸಿದಂತೆ ಬಸವಲಿಂಗ ಕಣ್ಣು ಮನಕೆ ತೆರವಗೊಟ್ಟು ಎನ್ನ ಕಾಯೋ ಬಸವಲಿಂಗ ಕರೆದು ಬಿಡದೆ ರಕ್ಷಿಸೆನ್ನ ಕರವ ಪಿಡಿದು ಬಸವಲಿಂಗ ಶರಗನೊಡ್ಡಿ ಬೇಡಿ ಕೊಂಬುವೆ ಕರುಣಿಸೆನ್ನ ಬಸವಲಿಂಗ ಹೀನ ದಶೆಯ ಬಿಡಿಸಿ ಎನಗೆ ಇಷ್ಟನಾಗೋ ಬಸವಲಿಂಗ ಊನವಿಲ್ಲ ದಮದ ಸುಖವ ದಾನವೀಯೋ ಬಸವಲಿಂಗ ಅಭಯ ನಿನ್ನ ಹೊರತು ಕಾಯೋರ್ಯಾರು ಕಾಣೆ ಬಸವಲಿಂಗ ಅಭಯವಿಟ್ಟು ಎನ್ನ ಮೊರೆಯ ನಾಲಿಸಯ್ಯ ಬಸವಲಿಂಗ ದಶೆಯು ನೀನೆ ಎನಗೆ ದಿಕ್ಕು ತೋರೋ ಬಸವಲಿಂಗ. ಅಕ್ಕರದಿ ಕಳೆಯೋ ಎನ್ನ ಅವಧಿಗಳನ್ನು ಬಸವಲಿಂಗ. ಬೇಡ ಪರರ ಒಲುಮೆ ನಿನ್ನ ಬೇಡಿ ಕೊಂಬೆ ಬಸವಲಿಂಗ. ಕಾಡದೆನಗೆ ಕುಶಲವಿಟ್ಟು ಕಾಯೋ ಎನ್ನ ಬಸವಲಿಂಗ. ಬಿಡಿಸೋ ಎನ್ನ ಮನದ ಮನನ ಉಡುಗೆ ಎನ್ ಬಸವಲಿಂಗ. ತೊಡಿಸೋ ಭಕ್ತಿ ಕವಚವೆಂಬ ತೊಡುಗೆಯನ್ನು ಬಸವಲಿಂಗ. ಮೂಡ ನೀನು ಮುಡನು ನಾನು ಬಿಡದೆ ಸಲಹೋ ಬಸವಲಿಂಗ. ಒಡೆಯ ನೀನು ಹುಡುಗ ನಾನು ಕೊಡಿಸೋ ಮುಕ್ತಿ ಬಸವಲಿಂಗ. ಶರಣ ನೀನು ಹರನು ನಾನು ಬೆರೆಸಿ ಸಲಹೋ ಬಸವಲಿಂಗ. ಪರಮ ನೀನು ಜೀವ ನಾನು ಧಸಿದ ಭಸಿತ ಬಸವಲಿಂಗ. ಪತಿಯು ನೀನು ಸತಿಯು ನಾನು ಹಿತವ ತೋರೋ ಬಸವಲಿಂಗ. ಗತಿಯು ಮತಿಯು ನೀನೇ ಎನಗೆ ಸತತ ಸಲಹೋ ಬಸವಲಿಂಗ. ತಂದೆ ನೀನೇ ಎನ್ನ ಹೆತ್ತ ತಾಯಿ ನೀನೇ ಬಸವಲಿಂಗ. ಕಂದ ಬಾರೋ ಎನ್ನುತ್ತ ಕರೆದು ಕರವ ಪಿಡಿಯೋ ಬಸವಲಿಂಗ. ಮರುಹು ಗೆಡಿಸಿ ನಿಮ್ಮ ಪಾದ ಕರುಹು ತೋರೋ ಬಸವಲಿಂಗ. ಹರವೀರ ಜೀವಿಗಳಿಗೆ ಭೇದನಯ್ಯ ಬಸವಲಿಂಗ. ಪರಮ ಭಕ್ತ ಜನಕ್ಕೆ ಪ್ರಾಣ ಪದವು ನೀನು ಬಸವಲಿಂಗ. ಶರಣ ಜನಕ್ಕೆ ಬೇಡಿದಿಷ್ಟ ಪದವು ನೀನು ಬಸವಲಿಂಗ. ನಂಬಿ ಭಜಿಸು ತೀರ್ಪುವರಿಗೆ ಇಂಬು ನೀನೇ ಬಸವಲಿಂಗ. ನಂಬಿಗಿಲ್ಲದವರ ಎದೆಯೊಳುಂಬು ನೀನೇ ಬಸವಲಿಂಗ. ಮೂರು ಲೋಕಗಳನ್ನು ಪೊರೆವ ಕರ್ತವ್ಯ ನೀನು ಬಸವಲಿಂಗ. ಧರಣಿಯೊಳು ನಿನ್ನ ಪಲ್ಲವರ್ ದೇವರುಂಟೆ ಬಸವಲಿಂಗ. ಪಂಚಪುಷ್ಪ ವೇದ ಉಳ್ಳ ಪ್ರಮುಖ ನೀನು ಬಸವಲಿಂಗ. ವಂಚನಿಲ್ಲದ ಛಲ ಭಕ್ತಿ ವರವ ನೀಡೋ ಬಸವಲಿಂಗ. ಎಂದಿಗಹುದು ನಿನ್ನ ಕೃಪೆಯು ನೀನೆ ಪೇಳೋ ಬಸವಲಿಂಗ. ಮಂದಮತಿಯು ನಾ ಮುಂದೆ ನರಿಯೇ ಬಸವಲಿಂಗ. ಎನ್ನ ಕಣ್ಣೆ ನಿನ್ನ ಕಳೆಯ ನಿಟ್ಟು ಸಲಹೋ ಬಸವಲಿಂಗ. ಎನ್ನ ಕಿವಿಗೆ ನಿನ್ನ ನುಡಿಗಳಿಟ್ಟು ಸಲಹೋ ಬಸವಲಿಂಗ. ಎನ್ನ ಜೀವ ನಿನ್ನ ನುಡಿಗಳಿಟ್ಟು ಸಲಹೋ ಬಸವಲಿಂಗ. ಭಿನ್ನ ಭೇದ ಒಳಿದು ಎನ್ನೊಳು ನಿಲ್ಲು ನೀನು ಬಸವಲಿಂಗ. ಅನಾವರ್ತವು ನಿನ್ನ ನೆಲುಹಿನಲ್ಲಿ ನಿಲ್ಲಿಸೋ ಬಸವಲಿಂಗ. ಮುನಿಸದೇಕೆ ಎನಗೆ ಮುದ್ದು ಮುಖವ ತೋರೋ ಬಸವಲಿಂಗ. ನಗುತ್ತಲೊಮ್ಮೆ ಮುಖವ ನೆತ್ತಿಯನ್ನ ನೋಡೋ ಬಸವಲಿಂಗ. ಅಗಲದೆನ್ನ ಮನಸ್ಸಿನಲ್ಲಿ ಹರುಷವೀಯೋ ಬಸವಲಿಂಗ. ಬಿಜ್ಜಳಂಗೆ ಪ್ರಧಾನಿಯಾಗಿ ಮೆರೆದೆ ನೀನು ಬಸವಲಿಂಗ. ಮೋಜುಗಂಗಳೊಳಗೆ ಕೀರ್ತಿ ಮುದದಿ ಪಡೆದೆ ಬಸವಲಿಂಗ. ಮುತ್ತು ಮಾಡಿದಯ್ಯ ಜೋಳ ಮುದದಿ ನೋಡೋ ಬಸವಲಿಂಗ. ಸತ್ಯ ಚಿತ್ತ ಆನಂದ ರೂಪ ಕರಕೆ ಇಟ್ಟಿ ಬಸವಲಿಂಗ್. ಆ ಮಾತ್ಮ ನಿನ್ನ ಹಾಡಿ ಹೊಗಳಲಂತೆ ಬಸವಲಿಂಗ್, ಪ್ರಮುಖರೊಡನೆ ನಿನ್ನ ಕೃಪೆಯು ಪರದೆ ಬಿಡಿಸೋ ಬಸವಲಿಂಗ್. ಸತ್ತವನಿಗೆ ಮರಳಿ ಪ್ರಾಣವಿಟ್ಟು ಪೊರೆದೆ ಬಸವಲಿಂಗ್, ಸತ್ಯ ಶರಣ ಮಲೆಯ ಕರದು ಹಾಲ ಕರದೆ ಬಸವಲಿಂಗ್. ಅಂತು ವಿಷಯ ಕುಡಿದು ನೀನು ಲೋಕವರಿದು ಮೆರೆದೆ ಬಸವಲಿಂಗ್, ಹೊರಗೆ ನೊಸಲ ಕಣ್ಣ ಕೊಟ್ಟ ಸರಸ ನೀನು ಬಸವಲಿಂಗ್. ಹೊರಗೆ ಒಳಗೆ ಪೂರ್ಣ ಭಕ್ತಿನಲ್ಲಿ ಮೆರೆದೆ ಬಸವಲಿಂಗ್, ಅರಸಿ ಉಟ್ಟ ಸೀರೆ ಬೇಡಿ ಕೊಟ್ಟೆ ನೀನು ಬಸವಲಿಂಗ್. ಭಕ್ತರೊಳು ಬೇಡಿದಿಷ್ಟ ವರವ ನಿತ್ಯ ಬಸವಲಿಂಗ್, ನುಡಿದ ವಾಕ್ಯ ತಪ್ಪದಂತೆ ನಡೆದು ಮೆರೆದೆ ಬಸವಲಿಂಗ್. ಲಿಂಗ ಸಂಗವಾಗಿ ಜಗದ ಹಂಗ ತೊರೆದೆ ಬಸವಲಿಂಗ್, ಸಂಗ ರೂಪವಾಗಿ ಜಗದ ಹಂಗ ತೊರೆದೆ ಬಸವಲಿಂಗ್. ಆರ ನಳಿದು ಮೂರ ತುಳಿದು ಅಚಲ ನೀನು ಬಸವಲಿಂಗ್, ಆರ ಮೂರರಲ್ಲಿ ಕಂಡ ಧೀರನಾದಿ ಬಸವಲಿಂಗ್. ನಲ್ಲ ಬಾರೋ ಎನ್ನ ಪ್ರಾಣನಾಥ ಬಾರೋ ಬಸವಲಿಂಗ್, ಭಕ್ತರ ಹೃದಯ ಕಮಲದಲ್ಲಿ ಐಕ್ಯ ನೀನು ಬಸವಲಿಂಗ್. ದೊರೆಯ ಬಾರೋ ಎನ್ನ ಭಕ್ತ ಸಿರಿಯ ಬಾರೋ ಬಸವಲಿಂಗ್, ಗುರುವೇ ಬಾರೋ ಎನ್ನೊಳಿದ್ದ ವರವ ಬಾರೋ ಬಸವಲಿಂಗ್. ಬಾರೋ ಎನ್ನ ಸುಪ್ರಸನ್ನ ಭಾವ ಸಂಗ ಬಸವಲಿಂಗ್, ಬಾರೋ ಎನ್ನ ಸಕಲ ಲೋಕ ಪಾವನಾಗೋ ಬಸವಲಿಂಗ್. ಅಯ್ಯ ಚಲುವರಾಯ ಬಾರೋ ಅಣ್ಣ ಬಾರೋ ಬಸವಲಿಂಗ್, ಜೀವ ಎನ್ನ ಮನದಿ ನಿಂತು ಹರುಷವೀಯೋ ಬಸವಲಿಂಗ್. ನಿನ್ನ ನಾಮ ಕೇಳಿದವರು ನಿತ್ಯರಾರೋ ಬಸವಲಿಂಗ್, ನಿನ್ನ ನಾಮ ಜಪಿಸಿದವರು ನೀನೇ ಕಾಣೋ ಬಸವಲಿಂಗ್. ನಿನ್ನ ನೆಲಿಹು ನಿಖಿಲ ನಿರಂಕಾರ ಬಹುದೋ ಬಸವಲಿಂಗ್, ನಿನ್ನ ನಾಮ ಜಪಿಸಿ ದುರಿತ ಓಡುತ್ತಿಹುದು ಬಸವಲಿಂಗ್. ಪಾಹಿ ಪಾಹಿ ಎನ್ನ ಪ್ರಾಣ ಪಟ್ಟದರಸ ಬಸವಲಿಂಗ್, ಪಾಯಿಯನ್ನ ಪೊರೆಯ ಬಿರದು ತಾಳ ದೇವ ಬಸವಲಿಂಗ್. ಜಯ ನಮಸ್ಸೋ ನಿನಗೆ ಜಯತೋ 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 ಬಸವಲಿಂಗ್, ಜಯ ನಮಸ್ಸೋ ಕೂಡಲಾದಿ ಸಂಗಮಯ್ಯ ಬಸವಲಿಂಗ್. ಹೊಂದಿ ಸೋಮನಾಥ ಲಿಂಗವಾಗಿ ನಿಂತೆ ಬಸವಲಿಂಗ್, ಅಂದದೊಳೋ ಶಿವಕ್ಕೆ ಪದವು ಕೊಟ್ಟಿ ಸಲಹೋ ಬಸವಲಿಂಗ್. ಬಸವಲಿಂಗ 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 ಪಾಹಿ ಮಾಂ, ಬಸವಲಿಂಗ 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 ರಕ್ಷೆ ಮಾಂ, ಬಸವಲಿಂಗ ರಕ್ಷೆ ಮಾಂ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ, ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ಜಯವಾಗಲಿ, ಅಂಬರೇಶ್ವರ ಪಾದಕ್ಕೆ ಜಯವಾಗಲಿ. ಓಂ ನಮಃ ಶಿವಾಯ.